ಈಗ ನೋಡ್ರಪ್ಪ, ನಾವು ಕಾರ್ಟೂನ್ ವೀಡಿಯೋ ಮಾಡೋದಿತ್ತು, ಹಾಗಾಗಿ ಕಾರ್ಟೂನ್ ವೀಡಿಯೋ ಮಾಡೋದು ಬಿಟ್ಟು ನಾವೆಲ್ಲ ಕಿಟಕಿ ಗಿಡಕಿ ಎಲ್ಲ ಮುಚ್ಚಿ ಮತ್ತು ಕದ ಮುಚ್ಕೊಂಡು ಚಾವಿ ಹಾಕೊಂಡು ಎಲ್ಲಿ ಹೊಂಟಿಪ್ಪ ಅಂತಂದು ಹೇಳಿದ್ರಿ. ನಾವು ನಮ್ಮ ನಸ್ರಿಂದ ಇವತ್ತು ಸ್ಲ್ಯಾಪ್ ಪೂಜೆ ಐತ್ರಿ. ಹಾಗಾಗಿ ಆಕೆ ನೀನು ರಾತ್ರಿ ಹೇಳಿದ್ಲು ಬರ್ರಿ ಅಲ್ಲಿ ಜಾಗದ ಕಡೆಗೆ ಅಂಥೇಳಿ. ಈಗ ಅಮ್ಮನೂ ಫೋನ್ ಹಚ್ಚಿದ್ರೆ ನಾವು ಮುಂದೆ ಹೊಂಟಿವಿ ಬರ್ರಿವ ನೀವು ಅಂಥೇಳಿ. ಹಂಗಾಗಿ ಈಗ ನಾನು, ನಮ್ಮ ಮನೆಯವರು, ತಮ್ಮನ್ನ, ಸಾನಿಯಾ ಎಲ್ಲರೂ ಕೂಡಿ ನಮ್ಮ ನಸ್ರಿನ ಜಾಗ ಕಡೆ ಹೊಂಟಿವಿ ನೋಡ್ರಿ. ಸಾನಿಯಾ, ಆಗಿಲ್ಲ ಇನ್ನು? ಆತಾ. ಇದನ್ನ ಹಾಕೊಂಡೇನು ಡ್ರೆಸ್? ನಾವಂತ್ರ ಸೀರೆ ಗೀರೆ ಉಟ್ಕೊಂಡಲ್ಲ, ಯಾಕಂದ್ರೆ ಬಿಸಿಲಾಗ ಜಳದಾಗ ಅಲ್ಲೇ ಸೀರೆ ಬಿಡು ಅಂತಂದೇಳಿ ಸುಮ್ಮನೆ ಇದನ್ನ ಉಟ್ಕೊಂಡೆ ನಾನು. ಹೋಗೋಣ ತಮ್ಮನ್ನ, ತೆಗಿಯೋದು ಬಾಯಿಗಂತ್ರ. ನೀ ಡ್ರೆಸ್ ಚೇಂಜ್ ಮಾಡ್ಬೇಕಿಲ್ಲ, ಬೇರೆ ಹಾಕೆ. ಹ್ಞೂ, ಫ್ರಾಕ್ ಬಂದ್ಮೇಲೆ ಮತ್ತೆ ಪಿಚ್ ಇದನ್ನ ಹಾಕೋಂತಿ ಡ್ರೆಸ್. ಹಾಂ, ಒಲ್ಲೆ ನಡಿ. ನೋಡ್ರಪ್ಪ, ನಾವು ಇಲ್ಲಿ ಶಾರ್ಟ್ಕಟ್ನಾಗ ಹೊಂಟೀವಿ ರೀ. ನಮ್ಮ ಮನೇಲಿಂತ್ರ ಅವರು ಇದಕ್ಕೆ ಭಾಳ ದೂರ ಆಕತಿ, ಆದ್ರೆ ನಾವು ಮೇನ್ ರೋಡ್ಲಿಂತ್ರ ಹೊಂಟಿಲ್ಲ ರೀ. ಮೇನ್ ರೋಡ್ಲಿಂತ್ರ ಹೋದ್ವಿ ಅಂದ್ರೆ ಇನ್ನೂ ದೂರ ಆಕತ್ರಿ. ಶಾರ್ಟ್ಕಟ್ನಾಗ ಹೊಂಟೀವಿ ರೀ. ಶಾರ್ಟ್ಕಟ್ ಅಂದ್ರೆ ನೀವು ನೋಡಿರ್ಬೋದು ರೀ ಈ ಪ್ಲೇಸ್, ಟ್ರೈನ್ ಹಳಿ ಮ್ಯಾಲೆ ಹಾಸಿ ನೋಡ್ರಿ.
ಅಲ್ಲ ನೋಡಿದೀನಿ, ನನಗೆ ನಂಬಕ್ಕಾಗವಲ್ದೆ.
ಏನು ರೀ?
ನೀ ಏನಂತ ಹೇಳ್ತೀಯಲ್ಲ, ನಸ್ರಿನಾರ ಮನೆ ಕಟ್ಟಕ್ಕೆ ಚಾಲೂ ಮಾಡಿ 5 ತಿಂಗಳಾಗತ್ತೆ ಬರೀ, ಹೌದಿಲ್ಲ? ಮತ್ತೆ ಇವತ್ತು ಓಪನಿಂಗ್.
ಓಪ್ನಿಂಗ್ ಅಲ್ರಿ, ಸ್ಲ್ಯಾಪ.
ಹಾಂ,
ಓಪನಿಂಗ್ ಅಲ್ಲಿ ಪಪ್ಪ, ಇದು ಸ್ಲ್ಯಾಪ್ ಹಾಕ್ತಾರ.
ಸ್ಲ್ಯಾಪ್ ಸ್ಲ್ಯಾಪ್ ಅಂತೀರಿ ಇವತ್ತು, ಓಪನಿಂಗ್ ಅಲ್ಲ ಅಂತ.
ಹಾಂ,
ನಾ ಏನು ತಿಳ್ಕೊಂಡೇನಿ, ನಾ ಓಪನಿಂಗ್ ತಿಳ್ಕೊಂಬಿಟ್ಟೇನಿ.
ನೀವು ಮಾಡ್ತೀವಿ ಬಿಡ್ರಿ, ನೀವು ಓಪ್ನಿಂಗರ ಅಂತ ತಿಳ್ಕೊಂತೀರ ಕಡೆಗೆ ಹೋಗ.
ಅಂದ್ರೆ ಓಪನಿಂಗ್ ಅಲ್ಲ, ಓಪನಿಂಗ್ ಅಲ್ಲ.
ಆ ಪಪ್ಪ, ತಡಿ ತಡಿ, ಓಪನಿಂಗ್ ಇದು ಒಂದ್ ಲೆಕ್ಕಕ್ಕೆ ಹೆಂಗ್ ಗೊತ್ತಾ?
ಹಾಂ, ಹೆಂಗೆ?
ನಾವು ಜಗ ಅದ ಪೂಜೆ ಮಾಡಕ್ ಹೋಗಿದ್ವಿ, ಮತ್ ಈಗ ಮನಿ ಎಲ್ಲ ಕಟ್ಟಿಸಿ ಸ್ಲ್ಯಾಪ್ ಮಾಡಾಕತ್ತಾರ, ನಮಗ ಓಪನಿಂಗ್ ಅದ.
ಹಾಂ, ಹೌದೌದು, ನಮಗೆ ಓಪನಿಂಗ್ ಅದೇ.
ಫಸ್ಟ್ ಟೈಮ್ ಮನಿಗ್ ಹೋಗತ್ತೀವಲ್ಲ.
ಹ್ಞೂ,
ಬರ್ರಿ, ಇವತ್ತು ನೀವು ರೋಜಾ ಇದಿ?
ಆಯ್ತು, ರಜೆ ಇಲ್ರಿ.
ತಮನ್ನ ರೋಜಾ ಅದಾಳೆ, ಸಾನಿಯಾ ರೋಜಾ ಅದಾಳೆ.
ನಾನು ರೋಜಾ ಇಲ್ಲ, ನಾ ರೋಜಾ ಇಲ್ಲ.
ನೀವು ರೋಜಾ ಇಲ್ಲ?
ಬಿಸಿಲಂದ ಆತಂದ ಮತ್ತೆ ತಲಿ ಚಕ್ರ ಬಂದ್ರಂದ್ರ ಬಿದ್ಗಿಂದ್ರಂದ್ರ.
ಏ ಹೌದು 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 ಹೌದು, ಮತ್ತೆ
ಇದು ಮುಂದಾಲೋಚನೆ ಬಾಳ.
ಪಾಪ ಹುಡುಗಿದು ಇಷ್ಟು ಉದ್ದಲ್ಲಿ ಇಷ್ಟ ಐತ್ರಿ, ರೋಜಾ ಇರ್ಬೇಕಂದ್ರ.
ಮತ್ತೆ ಹಂಗಾಗಿತ್ತೆ, ಬೇಡ ಬರ್ರಿ. ಇವತ್ತು ಏನ್ರಿಪ್ಪ ಅಂತ ಹೇಳಿದ್ರೆ, ನಮ್ಮ ನಸ್ರಿನಾರ ಮನೆ ಕಟ್ಸಾಕತ್ತ ಕಡಿಮೆ ಕಡಿಮೆ ಅಂದ್ರೆ 6 ತಿಂಗಳಾತನ, 4 ತಿಂಗಳಾತ?
ಎಷ್ಟು ಆತನ್ರಿಪ್ಪ, ಲಕ್ಷ ಇಲ್ಲ ನಮ್ಗೆ.
ಈಗ ಮೊನ್ನೆ ಮೊನ್ನೆ ಬಂದಂಗ ಆಗೈತಿ.
ಹಾಂ, 4 ತಿಂಗಳಾಗಿರ್ಬೇಕು. ಈಗ ನೋಡ್ರಿ, ಅವ್ರದ್ದು ಮನೆ ಕೆಲಸ ಅಂತೂ ಭಾರಿ ಫಾಸ್ಟ್ ಆತ್ರಿ. ಯಾಕಂತ ಹೇಳಿದ್ರೆ ಇವತ್ತು ಸ್ಲ್ಯಾಬ್ ಐತಿ. ಬರ್ರಿ, ಅಲ್ಲಿ ಹೋದ್ಮ್ಯಾಗ ಯಾರ್ಯಾರು ಬಂದಾರ, ಈ ಸ್ಲ್ಯಾಬ್ ಹಾಕಕ್ಕೆ ಯಾಕೆ ಗಾಡಿ ಬಂದೈತಿ ಅಂತ ನೋಡೋಣಂತೆ. ಈಗ ಫಟಾಫಟ ಅಲ್ಲಿ ಹೋಗೋಣ ಈಗ.
ಅಲ್ಲಿ ಹೋಗಿ ಮುಟ್ಟ.
ನಿಚ್ಚದೇಪ್ಪ.
ಏ, ಇದೇನದು ಭಯಂಕರ ಗುಡ್ಡ?
ಹ್ಞೂ ರೀಪ, ನೋಡ್ರಿ ಇಲ್ಲಿ ಗುಡ್ಡನ ಗುಡ್ಡ, ಗುಡ್ಡ ದಾಟ್ಕೊಂಡ್ ನಸ್ರಿನವ್ರ ಮನೆ ಸ್ಲ್ಯಾಬ್ಗೆ ಹೋಗೋದ.
ಹಾಂ, ಎಲ್ಲೆಲ್ಲೂ ಗುಡ್ಡ, ಎಲ್ಲೆಲ್ಲೂ ಗುಡ್ಡ, ಎಲ್ಲೆಲ್ಲೂ ಗುಡ್ಡ.
ಏ ಮುಳ್ಳಿಗೆ ಚಾರ್ಜ್ ನೋಡ.
ಏ, ಆ ಬಿರಿಕಾಯಿ ಕೈ ಕೊಡ, ಬಿರಿ ಕೈ ಕೊಡ.
ಏನು ಹೋಗ.
ಈಗ ನೋಡ್ರಿ, ಎಲ್ಲ ಕಡೆನೂ ರೋಡ್ ರಿಪೇರಿ ನಡ್ದೈತ್ರಿ. ಇಲ್ಲಿನ ಹಂಗೆ ರೋಡ್ ರಿಪೇರಿ ನಡ್ದೈತ್ರಿ. ಅಲ್ಲಿ ನಮಗೆ ಹೋಗಕ್ಕೆ ಜಾಗನೇ ಇದ್ದಿದ್ದಿಲ್ಲ ರೀ. ಹಂಗಾಗಿ ಆ ಮಣ್ಣೆಲ್ಲ ದಾಟ್ಕೊಂಡು ಹೋಗೋ ಮಟ್ಟ ಅಂದ್ರೆ ಸಾಕು ಸಾಕಾಗೋತ್ರಿ. ಆದ್ರೆ ನಮ್ಮ ತಮ್ಮನಾಗ ಹೆದರಿಕೆ ಭಾಳ ರೀ. ಹಂಗೇನ ಮಣ್ಣು ಮುಳ್ಳು ಅವು ಏನಾರ ಇದ್ವು ಅಂದ್ರೆ ನಮ್ಮ ಸಾನಿಯಾ ಸಿಟ್ಟು ಬಂದು ಬೈಯಾಕತ್ಬಿಟ್ಟಾಳ್ರಿ ಆಕಿ.
ಮಮ್ಮಿ ಕಾಂಪೌಂಡ್ ಹೊರನ್ ಬಾ.
ಸಾನಿಯಾ ಏ ಸುಮ್ ಕುಂದ್ರು ಬೇಡ, ನಾನು ನಮ್ಮ ಫ್ರೆಂಡ್ಸಿಗೆ ತೋರಿಸ್ಬೇಕಂತೇಳಿ ತೋರ್ಸಾಕತ್ತೀನಿ ಇಲ್ಲಿ ವಿಡಿಯೋದಾಗ. ನೋಡಿಲ್ಲ ಎಷ್ಟು ಸಣ್ಣದೈತಿ ಗಿಡ, ಆದ್ರೆ ಮಾವಿನ ಹಣ್ಣು ನೋಡಿಲ್ಲ ತಳಗ ಜೋತ್ ಬಿದ್ದವು.
ಇಲ್ಲೇ ಅದ ನೋಡು.
ಮಾವಿನ ಹಣ್ಣಲ್ಲ ಕಾಯಿ ಇನ್ನು, ಹೌದಿಲ್ಲ?
ಕಾಯಿ ಕಾಯ ಹಣ್ಣಕ್ಕಿಂತ ಕಾಯಿ ತಿನ್ನೋದ ಟೇಸ್ಟ್ ಮಜಾ ಭಾರಿ.
ಅದ್ರಾಗ ಊಟದಾಗ ನೋಡಿ ಮಸ್ತ್ ಖಾರ ಉಪ್ಪು ಎಣ್ಣೆ ಹಾಕ್ಯಂದು ಮಾವಿನಕಾಯಿ ಒಳಗೆ ಕಲಸ್ಕಂದು ಉಣ್ಣಾಕತ್ತೀವಂದ್ರೆ ನಮ್ಮ ಬಾಯಾಗ ಈಗ ನೀರು ಜೋಳ ಜೋಳ ಬರಾಕತ್ತಿ ಬಿಡು. ಇವತ್ತಂತ್ರ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು ಐತ್ರಿಪ್ಪ. ಹಾಂ ಬರ್ತೈತಿ, ಮಧ್ಯಾಹ್ನಕ್ಕೆ ಬರ್ತೈತಿ, ನೀನು ಬಂದತ್ತಲ್ಲ ಹಂಗೆ ಬರ್ತೈತಿ ಮಳೆ.
ಇವತ್ತ ಮಳಿ ಬರ್ತೈತೆ ಮಮ್ಮಿ ನಾಳೆ. ನಿನ್ನೆ ಬಂದಿತ್ತು, 2 ದಿನ ಆತು ಕಂಟಿನ್ಯೂ ಬರಾಕತ್ತೈತಿ ಮಳಿ. ಇನ್ನು ಕಾಮನಾಗ ಸುಟ್ಟಿಲ್ಲ ಬಿಟ್ಟಿಲ್ಲ.
ಇನ್ನು ಕಾಮಣ್ಣನ ಕುಂತಿಲ್ಲ, ಆಗಲೇ ಮಳೆ ಸ್ಟಾರ್ಟ್ ಆಗೈತಿ.
ಕುಂತಿಲ್ಲ. ಹಾ,
ಅಂದ್ರೆ ಕಾಮಣ್ಣನ ಕಣ್ಣೀರು ಅಂಥೇಳಿ ಕಾಮಣ್ಣನ ಹಬ್ಬ ಮುಗಿದ್ಮೇಲೆ ಮಳೆ ಬರ್ತೈತ್ರಿ.
ಹೋದ್ ವರ್ಷ ಅಂತೂ ಒಂದ್ ಹನಿ ಬಂದಿದ್ದಿಲ್ಲ.
ಮಮ್ಮಿ, ಕಾಮನನ್ ಕಣ್ಣೀರಂದ್ರ ಇಲ್ಲಿ ನೀರ್ ಬರ್ತಾವಲ್ಲ ಅದ.
ಹ್ಞೂ ಅದ. ಸೊ ನೋಡ್ರಪ್ಪ, ಇವತ್ತಂದ್ರೆ ನಾವು ರೋಜಾ ಇಲ್ರಿ. ಯಾಕಂತ ಹೇಳಿದ್ರೆ ಈಗ 7 ದಿನ ಮಟನ ನಾವು ರೋಜಾ ಇರಂಗಿಲ್ಲ ರೀ. 7 ದಿನ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀವಿ ರೀ ರೋಜಾನ, ಎಷ್ಟು ಆಗ್ತಾವ ಅಷ್ಟು. ಇನ್ನೇನು ಇವತ್ತಲ್ಲೇ ಎಷ್ಟು 12ನೇ ರೋಜಾನ ಅಲ್ಲ, 13ನೇ ರೋಜಾನ ಇವತ್ತು.
ಹಾ
13ನೇ ರೋಜಾ. ಹಬ್ಬ ಹತ್ರ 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 ಬರಾಕತ್ತ ಸಾನಿಯ.
ಹೌದು
ಸಾನಿಯ ಇಲ್ಲಿಂತ್ರ ನೋಡಿದ್ರೆ ನಮ್ದು ಉಣಕಲ್ ಗುಡ್ಡ ಸಮೀಪ ಕಾಣ್ತೈತಿ.
ಹೌದು ಹೌದು.
ಇಲ್ಲಿ ನೋಡಿ ಅವಾಗೆಲ್ಲ ಜಂಗಲ್ ಇದ್ದಂಗಿತ್ತು ಸಾನಿಯ. ಒಟ್ಟ ಒಂದು ಮನೆ ಇದ್ದದ್ದು ನೋಡಿ, ಈಗ ಮನೆ ನೋಡಿ ಎಷ್ಟು ಆಕತ್ತವು.
ಅದೇನ ಅಂತಾರಲ್ಲ, ನಾವು ಕಾಲಕ್ಕೆ ತಕ್ಕಂತೆ
ಅದ ಗುಡ್ಡ, ಉಣಕಲ್ ಗುಡ್ಡ ತಕ್ಕ ನಡೆಯಬೇಕು ಅಂಥೇಳಿ.
ಹಂಗಂಗೆ ಕಾಲ್ ಚೇಂಜ್ ಆಕ ಹೋಕೈತಿ.
ಆಗ್ಲಲ್ಲಿ ರೋಡು ಆಗ್ಬಿಟ್ಟ ನೋಡಿ, ಎಲ್ಲಾನು ಡಾಂಬರ್ ರೋಡ.
ಅದ ಕಡೆ ನೋಡಲ್ಲಿ ಸೈಡ್ ಅದಿಲ್ಲ.
ಆ ಕಡೆಗೆ ಅಲ್ಲಿ ಏನೋ ಆಗೈತಿ. ಅಲ್ಲಿ ಆನೆ ಅದ ನೋಡಿ ಸಾನಿ, ಆನೆ ಮಾಡ್ಯಾರ ಅಲ್ಲಿ.
ಹೌದಾ?
ಆನೆ ಇದನ್ನ ಬಸವಣ್ಣನ ಮಾಡ್ಯಾರ. ಪಾರ್ಕ್ ಐತೆ ಏನೈತೆ ಇಲ್ಲೇ ಆನೆ, ಅವು ಮೂರು ಆನೆ ಅವು.
ಹೌದು ಮಮ್ಮಿ. ಅಯ್ಯಯ್ಯ,
ಹಾಂ ನೋಡ್ರಿ ಅಲ್ಲಿ ಕಾಣತೈತ್ರಿ ನಮ್ಮ ನಸ್ರಿನವ್ರು ಸ್ಲ್ಯಾಪ್ ಹಾಕೋದು ಕಾಣಕತ್ತೈತೆ ನೋಡಿ ಸಾನಿ ಅಲ್ಲಿ.
ರಿಯಲ್ ಏನೇನದು ಹೋಗಿ ನೋಡ್ಬೇಕು ನೋಡು. ಹಾ
ಅಲ್ಲ
ಹೌದು.
ಅವ್ರು ಬಂದಾರಲ್ಲೇ ಯಾರ್ಯಾರ ದಾದಿ ಮಾರ ಎಲ್ಲ ಅಲ್ಲೇ ಅದಾರನ.
ಎಲ್ಲಿ ಕಾಣಕತ್ತಾರ? ಫೋಟೋ ಕಾಣವಲ್ಲ.
ಅಲ್ಲಿ ಹೆಣ್ಮಕ್ಳು ಕಾಣಕತ್ತಾರ ಒಟ್ಟು.
ಇದು ಹೌದೇನೋ ಅಲ್ಲ ನೋಡ.
ಹೌದು ಇದ ನಸ್ರಿನ ಜೋರೈತಿ.
रिक्शा नहीं आया.
ಹೌದಾ? ನೋಡ್ರಪ್ಪ ಎಲ್ಲ ಬಂದ. ಸಫಿಯಾ ಏನ್ ಮಾಡತ್ತಿ?
ಗೆಜ್ರಿ ಹಚ್ಚದಿದ್ದೆ.
ಏನ್ ತಿನ್ನಾಕ?
ಇಲ್ಲ ಚಚ್ಚಿ, ಅಲ್ಲೇ ಕೊಟ್ಟನೆಲ್ಲ ಒಂದ್ ಉಳತಿ ಖುಷಿ ಸಿಕ್ ನೋಡು.
ಅಮ್ಮು ನೋಡಲ್ಲಿ.
ಅಮ್ಮ ಅಮ್ಮನ ಕಟ್ ಮಾಡತ್ತಾಳನ?
ಅಮ್ಮುಂದ ಎಲ್ಲ.
ನಜ್ಮಾ ಬಂದಿಲ್ಲ ಯಾಕ? ಹೌದನ? ರಜಾ ಅದಿರಿ? ಇಲ್ಲವಾ ನಮ್ಮ ಓದು.
ಶಿಮ್ಮ.
ಅಮ್ಮ ಭಾಳ ತಾತನ್ ಬಂದ?
ಬಾಳ್ತಾತ್ರಿ ಬಂದು.
ಹೌದು ಆಪ ಭಾಳ ತಾತ ಬಂದ. ನಿಮ್ಮ ಚಾಚಾ ಅಮ್ಮ ನಿನ್ ಮದ್ವೆ ಮಾಡ್ಸ್ಕೊಂತಾರಂತ ಶೇವಿಂಗ್ ದಾಡಿ.
ಏ ಬ್ಯಾಡ ಹಚ್ಚಿ, ಅದಕ್ಕೆ ಇಷ್ಟ ಈ ಅಷ್ಟೇ ಟ್ರಿಮ್ ಮಾಡಿಸ್ಕೊನ ಅದಕ್ಕೆ ಹಿಂಗ್ ನೋಡ.
ಹೌದಾ?
ಹಾ ಹಾ ಜಾಕತೆ ಕೈ ಕಾಲ
ಯಾಕ ಅಲ್ಲ ಮಕ್ಳಿಗೆ ಕೊಡ್ಬೇಕಂತ ಪ್ಲಾನ್ ಮಾಡ್ರನ?
ಶ್ಯಾಮನ್
ಹಾ
ಮತ್ತೆ ಏನ್ ಹಚ್ಚಿ ಒಂದ್ ನಾಲ್ಕು ಆಗ್ಯಾವ ಅವು.
ಒಂದ್ ಐದ್ ಮಂದಿ ಅದಾರ.
ಹ್ಞೂ.
ಈಗ ಎಲ್ಲಾರ್ಗು ಒಬ್ಬೊಬ್ರಿಗೆ ಕೊಟ್ರ.
ಕೊಟ್ಬಿಡ್ರಿ, ಚಲೋ ಆಕೈತೆ.
ಬಿರಿಯಾನಿ.
ಏನು ಕಡಿಮೆ ಅರ್ಥ?
ನಮ್ ಚಾಚಾಗಳು ಏನ್ ಕಮ್ಮಿ ಅದಾವ?
ಹೌದವಾ?
ನೋಡಲ್ಲಿ. ಹೀರೋ ಹೀರೋ.
ನಾ ಹೇಳಿನ ಸೇವಿಂಗ್ ದಾಡಿ ಮಾಡ್ಸ್ಕ್ಯಾರ ಅಂತೇಳಿ ಸಪೇನ್ ಮದ್ವಿ ಮಾಡ್ಸ್ಕೊಂತೀನಿ ಅಂದ್ರ ಅವ್ರು.
ಅಮ್ಮ ಇನ್ನ ಕೋನಮ್ಮ. ಅಮ್ಮ ಇನ್ನ ಕೋನ ಮಮ್ಮಿ
ರೊತ್ತ.
ಹಾಂ.
ಈಕಿ ನೋಡಲ್ಲಿ.
ಏ ಅಮ್ಮ, ಅಮ್ಮ, ಕ್ಯಾ ಕರಿಮ? ಹಾಂ ಹಾಂ, ಹ್ಞೂ ಅಂತ ಆಕೆ.
ಕೋನ್ ನಾನು ಫೋಟೋ ತಕೋತೀನಿ.
ನಸರ್ನ ಇವ್ರು ಪಲಾವ್ ಪಾರ್ಟಿ ಬಿಟ್ಟು ಚುಮ್ಮರ್ ಪಾರ್ಟಿ ಮಾಡಕತ್ತಾರಲ್ಲ ಕುತ್ಕಂದ.
ಲೇಟ್ ಆದ್ರ ಹಂಗ ಒಂದು.
ಹೌದಿಲ್ಲ? ತಾಯಿ ಮಕ್ಳು ಎಲ್ಲಾರ. ಏ ತಾಯಿ ಇಲ್ಲ, ಇಬ್ರು ಮಕ್ಳು ಅಷ್ಟ.
ನಿಮ್ಮ ಮಗನ ಹೋದಾನ ನೋಡ್ರಿಪ್ಪ, ತಿನ್ನತಾನ. ನಿಮ್ಮ ಮಗ ಕಾಣುವಲ್ಲೇನ?
ಏ ನಮ್ಮ ಮಗ ನೋಡಿ ಎಲ್ಲ ನಾನು ಸುಮ್ಮನೆ ಸುಮ್ಮನೆ ಕೈ ಕಟ್ಕೊಂಡ್ ನಿಂತತ್ ನೋಡ್ ಪಾಪ.
ನೋಡಿಲ್ಲ, ಇಲ್ಲಿ ನೋಡಿಲ್ಲ. ಅಯ್ಯೋ, ಬಾಯಾಗ ನೋಡಲ್ಲ, ಬಾಯಿ ತುಂಬೈತಿ.
ಏ ಪಲಾವ್ ಐತ್ ಬಿಡ್ರೆ, ಪಲಾವ್ ಡಬ್ರಿ ಮತ್ತೆ ಹಂಗ ಉಳ್ದ್ಗದೈತ.
ರೋಜಾದಾರ್ರಿ ಅವ್ರ.
ಯಾರ?
ಹುಡುಗರ.
ಹೌದನ? ಹಾ.
ಈಗ ಪಲಾವ್ ರೆಡಿ ಆತ್ರಿ. ನಮ್ಮ ಮನೆಯವರು ಮುನ್ನ ಈ ಕಡೆ ತೊಗೊಂಬರಕತ್ತಾರ ನೋಡ್ರಿ ಅದು ಗುಂಡಿ ಹೊತ್ಕೊಂಡು.
ಏ ಸಫಿಯಾ, ಎಲ್ಲ ಡುಮ್ಕಿ ಹೊಡೆದು ಬಂದ್ರಿ? ಇಲ್ಲೆಲ್ಲಿತ್ತು ನದಿ ಮ್ಯಾಲೆ ಎಲ್ಲ ತೋರ್ಸ್ಕೊಂಡ್ ತಪ್ಪಡ ಬಂದ ನೋಡ್ರಿ ಅವ್ರ ಮ್ಯಾಲೆ ಹೋಗಿ ಆ ಬಿಸಿಲಿಗೆ.
ಇಲ್ಲಿ ಬಾರಿಕ್ ನಾನು.
ಈಗಿನ ಏನೋ ಮಾಡಿದ್ದ ಅದೆಲ್ಲ.
ಮಾಮಿ
ಅಯ್ಯೋ ಪಾಪ, ಹಂಗ ಮಾಡಬಾರ್ದು ಹಸ್ರನ. ಯಾಕ ಬಿಟ್ಟು ಬಂದಿರಿ ಅವಳ? ಇಲ್ಲ ಎಲ್ಲ ಖಾಲಿ ಮಾಡಿ ಬರಾರ ನೀವು. ಈ ಹುಡುಗ ಅಮ್ಮ, ಆ ಅಮ್ಮಗ್ ನೋಡ್ರಿ ತೋರ್ಸಿರದ್ರಿ. ಆಗ ಬಂದ ತಂಡ ತಂಡ ಹೊರ ಅಂತ್ರಿ. ತಂಡ ನಸ್ರನ ಲಸ್ಸಿ ಮಾಡಾಕತ್ತೇನ?
ಹೌದು,
ಲಸ್ಸಿ ಅಲ್ರಿ, ಉಳ್ಳಾಗಡ್ಡಿ ಲಸ್ಸಿ ಅಲ್ರಿ ಇದು ರೀ.
ಉಳ್ಳಾಗಡ್ಡಿ ಲಸ್ಸಿ ಏನ್
ಪಲಾವ್ ಜೊತೆ ಚಟ್ನಿ ಬೇಕಲ್ಲ, ಸ್ವಲ್ಪ ಇದನ್ನ ದಹಿ ಚಟ್ನಿ.
ಚಟ್ನಿ ಮಾಡಾಕತ್ತಿದ್ರೆ? ಹಾ ಹಾ, ಆತ್ ತಗೋ, ಇನ್ನೊಂದ್ಸಲ ಅಲ್ಲೇ ಪಾಟಣ್ಕಿ ಬಂದು ಕೆಲಸ ಮಾಡೋದು.
ಅದಕ್ಕ ಈ ಕೊಡೋನ್ ಪಾಪ ಹುಡುಗರು ಹೊಟ್ಟೆ ಹಸಿತಾವ.
ಹೌದು.
ये छोरा क्या फील लगेगा
ಎಷ್ಟು 3 ಆತೇನೀಗ?
ಹ್ಞೂ, 3 ಗಂಟೆ ಆತ್ಮ, 3 ಗಂಟೆಗೆ ಆತ್ ನೋಡು. ಎಷ್ಟು ಗಂಟೆ ಚಾಲೂ ಮಾಡಿದ್ರ ಹಾಕಾಕ? 8 ಗಂಟೆಕ?
ಎಲ್ಲ 11 ಆಗಿತ್ತು.
ಅದ ಅಂತೆ ನಾನು 8 ಗಂಟೆಗೆ ಅಂದ್ರೆ ಇಷ್ಟೊತ್ತಿಗೆ ಮುಗೀತಿತ್ತು.
ನೀವು ಬರೋದಕ್ಕನ ಅದ ರೆಡಿ ಮಾಡತ್ತೀವಿ.
ಹ್ಞೂ.
तुम्ही आताच भेटू नको, सब जनक भेटायला भेटू.
ನೋಕಬೆ.
ಇವಾಗ ನೋಡ್ರಿ ಸ್ಲ್ಯಾಪ್ ಹಾಕೋದೆಲ್ಲ ಮುಗೀತ್ರಿ ಕೆಲಸ. ಅಲ್ಲೆಲ್ಲ ಅವನ್ನ ಸಾಮಾನು ಇಳಿಸಾಕತ್ತಾರ ನೋಡ್ರಿ. ಮತ್ತು ಇಲ್ಲಿ ಅವ್ರಿಗೆ ಸ್ಲ್ಯಾಪ್ ಹಾಕ್ದವ್ರಿಗೆ ಇಲ್ಲಿ ಎಲ್ಲರಿಗೂ ಮತ್ತು ಪಲಾವು ಮತ್ತು ಮೊಸರನ್ನ ಎಲ್ಲ ಹಾಕಿ ಹಾಕಿ ಕೊಡಕತ್ತಾರ ರೀ. ನಮ್ಮ ನಿಯಾಜ್, ಆಸಿಫು, ಸುಲ್ತಾನ, ಮುನ್ನ ಎಲ್ಲರೂ ಕೂಡಿ ಅವ್ರಿಗೆ ಕೊಡಕತ್ತಾರ ನೋಡ್ರಿ.
ಏ ನಸ್ರನ, ಹೋಳಿ ಹಬ್ಬ ನಾಳೆ ಐತೆ. ಆ ಇಲ್ಲಿ ನೋಡ್ರಿಪ್ಪ, ಈಗೆಲ್ಲ ಇದು ನಾವು RCC ಎಲ್ಲ ಹಾಕೋದು ಮುಗೀತ್ರಿ. ಇಲ್ಲಿ ನೋಡ್ರಿ ನಸ್ರನ ಹುಡ್ರಿಗೆ ಹೆಂಗೆ ನೀರು ಉಗ್ಗಾಕತ್ತಾಳ್ರಿ ಪೈಪ್ ತಗೊಂಡು. ಬಿಸಿಲೊಂದು ಅದೊಂದು ಹುಡ್ರಿಗೆಲ್ಲ ತಂಪು ಅನಿಸ್ಬಿಡತ್ರಿ. ಇವತ್ತು ಹೋಳಿ ಹಬ್ಬ ಆಡಕತ್ತಾರ ನೋಡ್ರಿ ಅವ್ರು ಇಲ್ಲೇ. ಸಾನಿಯಾ ಹೋಗಂಬರ್ರಿ. ಏ ಒಲ್ವಾ, ನಾನು ಒಲ್ವಾ, ಬರ್ರಿ ಹೋಗಂಬರ್ರಿ, ನೀವ ಬರ್ರಿ. ಒಲ್ವಾ. ಏ ಮುನ್ನ, ಏ ನೋಡ್ರಪ್ಪ, ನಾವು ಈಗ ಮನೆಗೆ ಬಂದಿವಿ ರೀ. ಸ್ಲಾಪಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಪಲಾವ್ ತಿಂದು ಎಲ್ಲ ಮಸ್ತ್ ಅಲ್ಲಿ ಎಂಜಾಯ್ ಮಾಡಿದ್ದೀವಿ ರೀ. ನಸ್ರಿನಂತೂ ಮಕ್ಕಳಿಗೆ ನೀರೊಳಗೆ ಮೊದ್ಲ ಬಿಸಿಲೊಂದು ಅದೊಂದು ರೀ, ಪೈಪ್ ಒಂದು ಐತ್ರಲ್ಲಿ ನೀರಿಂದ ಅದನ್ನ ತೊಗೊಂಡು ಹಿಡ್ಕೊಂಡು ನಿಂತು ಬಿಟ್ಟಾಳ್ರಪ್ಪ ನಮ್ಮ ನಸ್ರಿನ. ಎಲ್ಲಿ ಹೋದ್ರ ಹುಡುಗಿ ಹಂಗಾರಿಪ್ಪ ಮಾಡೋದು. ಭಾಳ ಖುಷಿ ಆತ್ರಿಪ್ಪ ನಮ್ಮ ನಸ್ರಿನ ಮನೆ ನೋಡಿ. ನೋಡ್ರಿ, ಇನ್ನು ಮೊನ್ನೆ ಮೊನ್ನೆ ಏನು ಗುದ್ಲಿ ಪೂಜೆಗೆ ಹೋಗಿ ಬಂದಂಗೆ ಆಗಿತ್ತು ನಮಗೆ. ಅಲ್ಲೇ ಇವತ್ತು ಇದಕ್ಕೆ ಹೋದ್ವಿ ನೋಡ್ರಿ ಸ್ಲ್ಯಾಬ್ ಪೂಜೆಗೆ. ಭಾಳ ಖುಷಿ ಆತ್ರಿ ಆಕೆ ಮನೆ ಅದು ನೋಡಿ. ಯಾವಾಗಲೂ ಅವ್ರು ಖುಷಿಲಿಂತ್ರ ಇರಲಿ ಅಂಥೇಳಿ ನಾನು ದೇವ್ರ ಕಡೆ ಕೇಳ್ಕೊತೀನಿ ರೀ. ಮತ್ತು ವಾಪಸ್ ಬರೋ ಮುಂದೆ ಬಿಸಿಲು ಸಿಕ್ಕಾಪಟ್ಟೆ ಐತ್ರಿಪ್ಪ. ನಾವು ನಡ್ಕೊಂತ ಹೋಗಿ ತಗೋರಿಪ್ಪ, ಎಲ್ಲಾರು ಕೂಡ ಮಾತಾಡ್ಕೊಂತ ಅಂತಂದು ಹೇಳಿದ್ವಿ. ಅಮ್ಮ ಏನಂದ್ರೆ ಬಿಸಿಲು ಭಾಳ ಐತ್ವ, ಆಟೋಕ್ಕೆ ಹೋಗ್ಬಿಡ್ರಿ ಅಂಥೇಳಿ ನಮಗೆ ಆಟೋ ಮಾಡಿ ಕಳಿಸಿದ್ರಿ. ಆಟೋದೊಳಗೆ ನಾನು, ನಮ್ಮ ಮನೆಯವರು, ಸಾನಿಯಾ, ತಮ್ಮನ, ಚಾಚಿ ಮತ್ತು ಸಣ್ಣ ಎಲ್ಲಾರು ಕೂಡ ಬಂದೀವಿ ರೀ. ಅವ್ರು ಅಲ್ಲೇ ಇದ್ರಾಗ ಇಳಿದ್ರೆ, ಕಾಲೇಜ್ ಕಡೆ ಇಳಿದ್ರೆ, ನಾವು ಇಲ್ಲಿ ಮನೆ ಕಡೆ ಬಂದು ಇಳಿದ್ವಿ ನೋಡಿರಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ. ನಾನು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.